ದಾವಣಗೆರೆಯ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಾಕ್ಷಿ ಲಭ್ಯವಾಗಿದೆ. ನೋಡಿ, ದಾವಣಗೆರೆಯಲ್ಲಿ ಕಲ್ಲು ತೂರಾಟವಾಗಿತ್ತು. ಇದಕ್ಕೆ ಸಿಕ್ಕಿರುವಂತಹ ಹೊಸ ಸಾಕ್ಷಿ ಇದು. ವಾಹನಗಳ ಮೇಲೆ ದಾಳಿಯನ್ನ ನಡೆಸಿರುವಂತಹ ವಿಡಿಯೋ ಪತ್ತೆಯಾಗಿದೆ. ಪೊಲೀಸರು ಹಾಗೇನೆ ಮನೆಗಳ ಮೇಲೆ ದಾಳಿ ಮಾಡಿದ್ದಾರೆ ಆ ಪುಂಡರು. ಮೊಬೈಲ್ ಹಾಗೂ ಸಿಸಿ ಕ್ಯಾಮೆರಾಗಳಲ್ಲಿ ಆ ದೃಶ್ಯ ಸೆರೆಯಾಗಿದೆ, ಆ ಸಾಕ್ಷಿ ಲಭ್ಯವಾಗಿದೆ. ಈ ದೃಶ್ಯವನ್ನ ಗಮನಿಸಬಹುದು. Zee Kannada News ನ ಎಕ್ಸ್ಕ್ಲೂಸಿವ್ ಫುಟೇಜ್ ಇದು. ಇದುವರೆಗೆ ಮೂವತ್ತೈದು ಜನರನ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ವಿಡಿಯೋ ಆಧರಿಸಿ ಆರೋಪಿಗಳನ್ನ ಪತ್ತೆ ಮಾಡ್ತಿದ್ದಾರೆ ಪೊಲೀಸ್ನವರು. ಗಲಭೆ ಸಂಬಂಧ ಆಜಾದ್ ನಗರ, ಬಸವನಗರ, ಆರ್ ಎಂ ಸಿ ಠಾಣೆಗಳಲ್ಲಿ ಒಟ್ಟು ಐದು ಎಫ್ಐಆರ್ ಕೂಡ ದಾಖಲಾಗಿದೆ. ಅಲ್ಲಿ ಓಡಾಡ್ತಿರುವಂಥ ಜನರು, ಜನರ ಜೊತೆಗಿರುವಂಥ ಪುಂಡರನ್ನ ನೀವಿಲ್ಲಿ ಗಮನಿಸಬಹುದು. ಕಲ್ಲು ತೂರಾಟಕ್ಕೆ ಸಿಕ್ಕಿರುವಂತಹ ಮತ್ತೊಂದು ಸಾಕ್ಷಿ ಇದು. ನೋಡಿ, ಅಲ್ಲೇ ಇದ್ದಂಥ ಪೊಲೀಸರು ಹಾಗೆ ಮನೆಗಳ ಮೇಲೆ ದಾಳಿ ಮಾಡ್ತಿದ್ದಾರೆ ಆ ಪುಂಡರು. ಆ ದೃಶ್ಯ ಈ ಫುಟೇಜ್ ಅಲ್ಲಿ ಲಭ್ಯ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಆ ಪುಂಡರ ಹುಡುಕಾಟಕ್ಕೆ ಕಾರ್ಯೋನ್ಮುಖರಾಗಿದ್ದಾರೆ. ಮೊಬೈಲ್ ಹಾಗೂ ಸಿಸಿ ಕ್ಯಾಮೆರಾದಲ್ಲಿ ಹಲವು ವಿಡಿಯೋಗಳು ದೃ ಚಿತ್ರೀಕರಣಗೊಂಡಿದೆ. ಅವುಗಳನ್ನು ಆಧರಿಸಿ ಆ ಪುಂಡರ ಹೆಡೆಮುರಿ ಕಟ್ಟುವಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ ಪೊಲೀಸರು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಲೇಶ್ ನೀಡ್ತಾರೆ. ಕಲ್ಲೇಶ್, ದಾವಣಗೆರೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹೊಸ ಸಾಕ್ಷಿ ಸಿಕ್ಕಿದೆ. ಆ ಫುಟೇಜ್ ಎಷ್ಟರ ಮಟ್ಟಿಗೆ ಇನ್ವೆಸ್ಟಿಗೇಷನ್ಗೆ ಸಪೋರ್ಟಿವ್ ಆಗಿದೆ?
ದಿವ್ಯಾ, ಏನಂದ್ರೆ ಮೊನ್ನೆ ಏನು ಗಣಪತಿ ಮೆರವಣಿಗೆ ವೇಳೆ ನಡೆದಂತ ಒಂದು ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಈಗಾಗಲೇ ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದ್ದಾರೆ. ಒಟ್ಟು ಐದು ಪ್ರಕರಣಗಳನ್ನ ದಾಖಲು ಮಾಡಿಕೊಂಡಿದ್ದು, ಐದು ತಂಡಗಳಾಗಿ ಕೆಲವು ಪೊಲೀಸರು ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಏನು ಈ ಒಂದು ಘಟನೆಗೆ ಕಾರಣರಾಗಿರ್ತಕ್ಕಂತಹ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಲೇಬೇಕು, ಇಂಥ ರೀತಿ ಘಟನೆಗಳು ಮರುಕಳಿಸಬಾರದು ಅಂತ ಹೇಳಿ ಪೊಲೀಸರವರು ಆ ಏನು ಒಂದು ಸಿಸಿ ಕ್ಯಾಮೆರಾ ಮತ್ತು ಆ ಮೊಬೈಲ್ಗಳಲ್ಲಿ ಸರಿಯಾದಂತಹ ಚಿತ್ರಗಳನ್ನ ಮುಂದಿಟ್ಕೊಂಡು ಎಲ್ಲಾ ಆರೋಪಿಗಳನ್ನು ಸಹ ಪತ್ತೆ ಮಾಡುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಏನು ಒಂದು ಗಲಾಟೆ ನಡೆದಂತಹ ಸಂದರ್ಭದಲ್ಲಿ ಕೆಲವು ಏರಿಯಾಗಳಲ್ಲಿ ಕೆಲವು ಪುಂಡರು ಸಾಕಷ್ಟು ಗಲಾಟೆ ಮಾಡಿ ಮನೆಗಳ ಮೇಲೆ ದಾಳಿ ಮಾಡಿ ಮತ್ತು ವಾಹನಗಳ ಮೇಲೂ ಸಹ ಆ ದಾಳಿ ಮಾಡಿ ಜಖಂ ಮಾಡಿದ್ದರು. ಈ ಎಲ್ಲಾ ಘಟನೆಗಳನ್ನ ಆಧರಿಸಿ ಇದೀಗ ಆ ಸಿಸಿ ಕ್ಯಾಮೆರಾ ಫುಟೇಜು ಮತ್ತು ಮೊಬೈಲ್ಗಳಲ್ಲಿ ಸಿಕ್ಕಂತ ವಿಡಿಯೋಗಳ ಆಧಾರದ ಮೇಲೆ ಪೊಲೀಸರು ಈಗಾಗಲೇ ಸುಮಾರು ಮೂವತ್ತೈದು ಜನರನ್ನ ಬಂಧನವನ್ನ ಮಾಡಿದ್ದಾರೆ. ಸಂಪೂರ್ಣವಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲೆಲ್ಲಿ ಕಿಡಿಗೇಡಿಗಳು ಗಲಾಟೆಯನ್ನ ಮಾಡಿದ್ರು ಅವರ ಎಲ್ಲರನ್ನೂ ಸಹ ಬಂಧನ ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಲು ಈಗ ಪೊಲೀಸ್ ಇಲಾಖೆ ಮುಂದಾಗಿದೆ. ಈ ನಿನ್ನೆಯಿಂದನೂ ಸಹ ಉನ್ನತ ಪೊಲೀಸ್ ಅಧಿಕಾರಿಗಳು ಸಹ ಭೇಟಿ ನೀಡಿ ಪರಿಶೀಲನೆ ಮಾಡಿ ಈ ರೀತಿ ಘಟನೆಗಳು ಮರುಕಳಿಸಿದ್ರೆ ಶಾಂತಿ ಭಂಗ ಆಗ್ತದೆ, ಹೀಗಾಗಿ ಯಾರೇ ಇರಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸರು ಈಗಾಗಲೇ ಸಾಕಷ್ಟು ತನಿಖೆಯನ್ನ ನಡೆಸ್ತಾ ಇದ್ದು ಸಂಪೂರ್ಣವಾಗಿ ಯಾರ್ಯಾರು ಆರೋಪಿಗಳಿದ್ದಾರೆ ಅವರ ಬಂಧನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಿವ್ಯಾ.
Thank you Kallesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.